ಇವತ್ತು ಬೆಳಗ್ಗೆ ಆರು ಗಂಟೆ ಸುಮಾರಿಗೆ ಒಂದು ಮನೆಯಲ್ಲಿ ಸಿಲಿಂಡರ್ ಬ್ಲಾಸ್ಟ್ ಆಗಿಬಿಟ್ಟಿದೆ. ಮನೆಯಲ್ಲಿದ್ದಂತಹ ಆರು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅವರಿಗೆ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ಇನ್ನು ಸ್ಫೋಟದ ರಭಸಕ್ಕೆ ಅಕ್ಕಪಕ್ಕದ ಮನೆಯವರು ಕೂಡ ಬೆಚ್ಚಿ ಬಿದ್ದಿದ್ದಾರೆ. ಈ ಬಗೆಗಿನ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲಿದೆ?
ಬಿರುಕು ಬಿಟ್ಟಿರುವ ಗೋಡೆ, ಕುಸಿದು ಬಿದ್ದಿರುವ ಕಾಂಪೌಂಡ್, ಮನೆಯೊಳಗೆ ಛದ್ರ ಛದ್ರವಾಗಿ ಬಿದ್ದಿರೋ ವಸ್ತುಗಳು. ಈ ದೃಶ್ಯಗಳು ಕಂಡುಬಂದಿದ್ದು ಬೆಂಗಳೂರಿನ ಮನೆಯೊಂದರಲ್ಲಿ. ಇಂದು ಬೆಳ್ಳಂಬೆಳಗ್ಗೆ ಸಿಲಿಂಡರ್ ಲೀಕೇಜ್ನಿಂದ ಸಂಭವಿಸಿದ ನಾಗಪ್ಪ ರೆಡ್ಡಿ ಬಡಾವಣೆ ಜನರೇ ಬೆಚ್ಚಿ ಬಿದ್ದಿದ್ದಾರೆ. ಗ್ಯಾಸ್ ಲೀಕೇಜ್ನಿಂದ ಭೀಕರ ಸ್ಫೋಟ, ಮನೆಯೇ ಛಿದ್ರ ಛಿದ್ರ, ಆರು ಜನರಿಗೆ ಗಾಯ. ಹೌದು, ಬೆಂಗಳೂರಿನ ಬೈಯಪ್ಪನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಗ್ಗದಾಸಪುರದ ನಾಗಪ್ಪ ಬಡಾವಣೆಯಲ್ಲಿರುವ ಮನೆಯೊಂದರಲ್ಲಿ ಇಂದು ಬೆಳಗ್ಗೆ ಆರು ಗಂಟೆ ಸುಮಾರಿಗೆ ಎಲ್ಪಿಜಿ ಸಿಲಿಂಡರ್ ಸೋರಿಕೆಯಾಗಿ ಸ್ಫೋಟ ಸಂಭವಿಸಿದೆ. ಇನ್ನು ಈ ಘಟನೆಯಿಂದಾಗಿ ಮನೆಯಲ್ಲಿದ್ದ ಮಂಜುನಾಥ್, ಪವಿತ್ರ ಅಣ್ಣೇಶ್, ಮಮತಾ ಈಶಾನ್ ಮತ್ತು ಹನುಮಂತಪ್ಪ ಸೇರಿ ಆರು ಜನರಿಗೆ ಗಾಯಗಳಾಗಿದ್ದು, ಕೂಡಲೇ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ಕೊಡಿಸಲಾಗಿದೆ. ಸದ್ಯ ಗಾಯಾಳುಗಳು ಪ್ರಾಣಾಪಾಯದಿಂದ ಪಾರಾಗಿದ್ದು ಚಿಕಿತ್ಸೆ ಮುಂದುವರೆದಿದೆ.
ಇದು ಇವತ್ತು ಬೆಳಿಗ್ಗೆ ಸುಮಾರು ಆರು ಆ, ಆರೂವರೆ ಮಧ್ಯದಲ್ಲಿ ಸಮಯದಲ್ಲಿ ಅಬ್ಬಾರೆಡ್ಡಿ ಲೇಔಟ್ ಅಂತ ಇದೆ, ಬೈಯಪ್ಪನಹಳ್ಳಿ ಪೊಲೀಸ್ ಸ್ಟೇಷನ್ ಜುರಿಸ್ಡಿಕ್ಷನ್ ಜುರಿಸ್ಡಿಕ್ಷನ್ ಬರುತ್ತೆ ನಮಗೆ. ಆ, ದೊಡ್ಡ ನೆಕ್ಕೊಂದು ಹತ್ತಿರ ಆಗುತ್ತೆ. ಸೊ ಬೆಳಿಗ್ಗೆ ಗ್ಯಾಸ್ ಸಿಲಿಂಡರ್ ಬ್ಲಾಸ್ಟ್ ಆಗಿ ನಮಗೆ ಒನ್ ಒನ್ ಟೂಗೆ ಕಾಲ್ ಬಂತು. ಇಮಿಡಿಯೇಟ್ಲಿ ನಮ್ಮ ಹೊಯ್ಸಳ ವೆಹಿಕಲ್ ಒಂದು ಪೊಲೀಸರು ಬಂದು ಹೋಗಿ ನೋಡಿದ್ದಾರೆ. ನೋಡಿದರೆ ಗ್ಯಾಸ್ ಲೀಕ್ ಆಗಿ ಆ, ಬೆಳಿಗ್ಗೆ ಅದು ಬ್ಲಾಸ್ಟ್ ಆಗಿಲ್ಲ, ಬಟ್ ಒಂದು ಗ್ಯಾಸ್ ಆನ್ ಮಾಡಕ್ಕೆ ಹೋದ, ಸ್ಟವ್ ಆನ್ ಮಾಡಕ್ಕೆ ಹೋದ ಸಮಯದಲ್ಲಿ ಒಂದೇ ಸಾರಿ ಆ, ಬೆಂಕಿ ಹತ್ಕೊಂಡು ಆ ಮನೆಯಲ್ಲಿ ಐದು ಜನ ಇದ್ರು. ಐದು ಜನರಲ್ಲಿ ಒಬ್ಬ ಮಂಜುನಾಥ್ ಅಂತ ಅವನು, ಅವರು ಮತ್ತೆ ಅವರ ತಂದೆ, ಬ್ರದರು, ವೈಫ್ ಮತ್ತೆ ಮಗ, ಈ ಐದು ಜನ ಇದ್ರು. ಐದು ಜನರಲ್ಲಿ ಇವರು ಇವರು ತಂದೆ ಏನಿದ್ರೆ ಅವರಿಗೆ ಸ್ವಲ್ಪ ಜಾಸ್ತಿ ಗಾಯ ಆಗಿದೆ. ಇಮಿಡಿಯೇಟ್ಲಿ ಅವನು ವಿಕ್ಟೋರಿಯಾ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದ್ವಿ, ಟ್ರೀಟ್ಮೆಂಟ್ ನಡೀತಾ ಇದೆ.
ಇನ್ನು ಸ್ಫೋಟದ ತೀವ್ರತೆಗೆ ಮನೆಯಲ್ಲಿದ್ದ ವಸ್ತುಗಳು ಚಲ್ಲಾಪಿಲ್ಲಿಯಾಗಿದ್ರೆ ಮನೆಯ ಮೂರು ಗೋಡೆಗಳು ಸಂಪೂರ್ಣವಾಗಿ ಬಿದ್ದು ಹೋಗಿದೆ. ಇನ್ನು ಮನೆಯ ಮಾಲೀಕರು ಬಿದ್ದು ಹೋಗಿರೋ ಗೋಡೆಗಳ ಜಾಗಕ್ಕೆ ಜಾಕ್ ಹಾಕಿ ಮನೆ ಬೀಳದಂತೆ ಮುನ್ನೆಚ್ಚರಿಕೆ ವಹಿಸಿದ್ದಾರೆ. ಇನ್ನು ಮನೆಯಲ್ಲಿ ಅಕ್ರಮವಾಗಿ ಹತ್ತು ಕಮರ್ಷಿಯಲ್ ಸಿಲಿಂಡರ್ ಮತ್ತು ಮೂರು ಚಿಕ್ಕ ಸಿಲಿಂಡರ್ಗಳು ಇರೋದು ಪತ್ತೆಯಾಗಿದೆ.
ಅವ್ರಿಗೇನು ಹಾಗೆ ಆಗಿಲ್ಲ. I mean ಮತ್ತೆ ಅಲ್ಲಿ ನೋಡಿ ಹೇಳಿದರು ಸಿಲಿಂಡರ್ ಏನಿದೆ ಈಗ ನಾವು ಅಲ್ಲಿಂದ ಇದು ಮಾಡಿದ್ರು, ಆ ಸಿಲಿಂಡರ್ ಬ್ಲಾಸ್ಟ್ ಆಗಿ ಏನು ಇದೇನಾಗಿದೆ.
ಆ, ಈ ಮನೆಗೆ ಮಾತ್ರ ಸ್ವಲ್ಪ ಪಕ್ಕದಲ್ಲಿ ಇರುವ ಗೋಡೆ ಸ್ವಲ್ಪ ವೀಕ್ ಇತ್ತು, ಅದು ಬಿದ್ದೋಗಿದೆ.
ಹ್ಮ್ ಹ್ಮ್ ಕೊಟ್ರು.
ಆ, ಸ್ವಲ್ಪ ಅದು ಅದು ಈ ಮನೆಗೆ ಮಾತ್ರ ಕ್ರ್ಯಾಕ್ಸ್.
ಬೇಸಿಗೆ ಸಮಯ, ಸುಡು ಬಿಸಿಲು, ಬೆಂಗಳೂರಿನಲ್ಲಿ ಅಗ್ನಿ ಅವಘಡಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಸದ್ಯ ಸ್ಫೋಟಕ್ಕೆ ಸಿಲಿಂಡರ್ ಸೋರಿಕೆಯೇ ಕಾರಣ ಅಂತ ಮೇಲ್ನೋಟಕ್ಕೆ ತಿಳಿದು ಬಂದಿದೆ. ಅಗ್ನಿಶಾಮಕ ಸಿಬ್ಬಂದಿ ರೆಸ್ಕ್ಯೂ ಕಾರ್ಯ ಮಾಡಿದ್ದು, ಬೈಯಪ್ಪನಹಳ್ಳಿ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮುಂದುವರೆಸಿದ್ದಾರೆ. Vishwanath N Harihara, Zee Kannada news, Bengaluru.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.